Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಾವ್, ಅನ್ನ ರಸಂ, ಮೊಳಕೆ ಕಾಳು ಪಲ್ಯ, ಇದೆಲ್ಲ ನಿನ್ನ ಫೇವ್ರೇಟ್ ಅಲ್ವಾ ಗುಂಡ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ವಿಕ್ರಮ್ ಮತ್ತೆ ಪ್ರೀತಮ್ ಇಬ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಗುಂಡಾನ ಅದ್ಯಾರು ಅಂತ ಪ್ರೀತಮ್ ಮುಖ ನೋಡ್ತಾ ಇರ್ತಾಳೆ ವೇದ. ಏನಿಲ್ಲ ವೇದ, ಊಟ ಮಾಡು ಅಂತ ಪ್ರೀತಮ್ ಹೇಳ್ತಾನೆ. ನಿಮ್ದು ಊಟ ಆಯ್ತಾ ಅಂತ ವೇದ ಕೇಳ್ತಾಳೆ. ಈ ಕಡೆ ವಿಕ್ರಮ್ ಇಲ್ಲ ಆಗಿಲ್ಲ ಅಂತ ತಲಾಳಾಡಿಸ್ತಾನೆ. ಬನ್ನಿ ಮತ್ತೆ ಊಟ ಮಾಡಿ ಅಂತ ವೇದ ಹೇಳ್ತಾಳೆ. ಇಲ್ಲ ವೇದ, ಅವ್ನು ಯಾವಾಗ್ಲೂ ಅವ್ರ ಮನೆಗೋಗೇ ಊಟ ಮಾಡೋದು, ಹೋಗಪ್ಪ ಮನೆಗೋಗಿ ಊಟ ಮಾಡು ಅಂತ ಪ್ರೀತಮ್ ಹೇಳ್ತಾನೆ. ಇಲ್ಲ ಸರ್, ವೇದ ಮೇಡಮ್ ಅವರು ಹುಷಾರಾಗುವವರೆಗೂ ನಾನು ಇಲ್ಲೇ ಇದ್ದು ಕಾವಲ್ ಕಾಯ್ಬೇಕು ಅಂತ ಸತ್ಯಮೂರ್ತಿ ಅಪ್ಪಾಜಿಯವರು ಹೇಳಿದ್ದಾರೆ. ಅವ್ರಿಗೇನೋ ಅನುಮಾನ ಅಂತೆ, ಪಕ್ಕದಲ್ಲಿರೋರಿಂದನೇ ಅವ್ರಿಗೆ ಅಪಾಯ ಇದೆ ಅಂತ, ಅದಕ್ಕೇನೆ 24x7 ನಾನು ಇಲ್ಲೇ ಇರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಇವನಿಲ್ಲೇ ಇತ್ಕೊಂಡು ಇವಳ ಮೆಮೊರಿ ಬರೋ ಥರ ಮಾಡ್ಬಿಡ್ತಾನೆ, ಹೇಗಾದ್ರೂ ಮಾಡಿ ಇವನನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡು, ನೀನ್ ಯಾಕಪ್ಪ ತೊಂದರೆ ತಗೊಂತೀಯಾ, ನಾನು ಆಲ್ರೆಡಿ ಆಫೀಸಿಗೆ ಕೂಡ ರಜಾ ಹಾಕ್ಬಿಟ್ಟಿದ್ದೀನಿ, ನನ್ಗಿವಾಗ ಯಾವ ಡ್ರೈವರ್ ಅವಶ್ಯಕತೆನೂ ಇಲ್ಲ, ನಾಳೆಯಿಂದ ನಿನ್ ಕೆಲ್ಸಕ್ಕೆ ಬರೋದು ಬೇಡ ಅಂತ ಪ್ರೀತಮ್ ಹೇಳ್ತಾನೆ. ಅಲ್ಲ ಪ್ರೀತಮ್, ಈ ಥರ ಸಡನ್ ಆಗಿ ಕೆಲ್ಸಕ್ಕೆ ಬರಬೇಡ ಅಂತ ಹೇಳಿದ್ರೆ ಅವರು ಎಲ್ಲಿಗೆ ಹೋಗ್ಬೇಕು? ಅಟ್ಲೀಸ್ಟ್ ನಿಮ್ ತಂದೆ ಮಾತಿಗಾದ್ರೂ ಬೆಲೆ ಕೊಡ್ಬೇಕಲ್ವಾ? ಏನೂ ಬೇಡ, ಅವ್ರು ಇಲ್ಲೇ ಇರ್ಲಿ ಬಿಡಿ ಅಂತ ಹೇಳಿ ಈಗ ಬನ್ನಿ ಊಟ ಮಾಡೋಣ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ಡ್ರೈವರ್ನೆಲ್ಲ ನಮ್ ಜೊತೆ ಊಟಕ್ಕೆಲ್ಲ ಕರಿಬೇಡ ನೀನು, ನಾನು ಅವನಿಗೆ ದುಡ್ಡು ಕೊಡ್ತೀನಿ, ಅವನು ಹೊರಗಡೆ ಎಲ್ಲಾದ್ರೂ ಹೋಗಿ ತಿನ್ಕೊಂಡ್ ಬರ್ತಾನೆ ಅಂತ ಪ್ರೀತಮ್ ಹೇಳ್ತಾನೆ. ಡ್ರೈವರ್ ಅಂದ್ರೆ ಸುಮ್ನೆನಾ? ಜೊತೆಲ್ ಕುಂತಿರೋರ್ನ ಸೇಫಾಗಿ ಕರ್ಕೊಂಡೋಗಿ ನಮ್ಮನ್ನ ತಲುಪಿಸ್ಬೇಕಾಗಿರೋ ಜಾಗಕ್ಕೆ ಕರ್ಕೊಂಡೋಗಿ ತಲುಪಿಸೋ ಸಾರಥಿ ಅವರು. 24 ಅವರ್ಸ್ ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ತಾ ಇದ್ದೀರಾ, ನಿಮ್ ಊಟ ಎಲ್ಲ ನಮ್ ಜವಾಬ್ದಾರಿ, ಇನ್ಮೇಲಿಂದ ನೀವು ನಮ್ಮನೇಲೆ ಊಟ ಮಾಡಿ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಖುಷಿಯಾಗಿ ಬಂದು ಕುಂತ್ಕೊಂಡು ಊಟ ಎಲ್ಲ ಪ್ಲೇಟ್ ಹಾಕೊಂಡು ತಿಂತಾ ಇರ್ತಾನೆ. ಅಷ್ಟರಲ್ಲಿ ವೇದಾಗೆ ನೆತ್ತಿಗೆ ಇರುತ್ತೆ. ಈ ಕಡೆ ಪ್ರೀತಮ್, ಏನಾಯ್ತು ವೇದ, ಏನಾಯ್ತು ವೇದ, ನೀರ್ ಕುಡಿ ಅಂತ ಹೇಳಿ ನೀರ್ ಕುಡಿಸಿ ಸಮಾಧಾನ ಮಾಡ್ತಾ ಇರ್ತಾನೆ. ಅದು ನೋಡಿ ವಿಕ್ರಮ್ಗೆ ತುಂಬಾನೇ ಕೋಪ ಬರುತ್ತೆ. ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂತ ಕೇಳಿದ್ದೆ, ಆದ್ರೆ ನಾಯಿ ನರಿಗಳಿಗೂ ಕಾಲ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತ ವಿಕ್ರಮ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಏನು ಮನ್ಸಲ್ಲೇ ಏನೋ ಕ್ಯಾಲ್ಕುಲೇಷನ್ ಆಗ್ತಾ ಇದೆಯಾ ಅಂತ ಪ್ರೀತಮ್ ಕೇಳ್ತಾನೆ. ಅದು ಏನೂ ಇಲ್ಲ ಸರ್, ಊಟ ಆದ್ಮೇಲೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ವಿಕ್ರಮ್ ಹೇಳ್ತಾನೆ. ಆರಾಮಾಗಿ ಮಾತಾಡಿ, ಅವ್ರು ಬರ್ತಾರೆ ಅಂತ ವೇದ ಹೇಳ್ತಾಳೆ. ಹೊರ್ಗಡೆ ವೆಯ್ಟ್ ಮಾಡ್ತಾ ಇರು, ಬರ್ತೀನಿ ನಾನು ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಸರ್ ಆಯ್ತು, ಮೊದಲು ನಾನು ಊಟ ಮಾಡ್ತೀನಿ, ಆಮೇಲೆ ಹೊರ್ಗಡೆ ಹೋಗ್ತೀನಿ ಆಯ್ತಾ ಅಂತ ಹೇಳಿ ವಿಕ್ರಮ್ ಊಟ ಮಾಡ್ತಾನೆ. ವಿಕ್ರಮ್ ಹೊರ್ಗಡೆ ಬಂದು ಜಯ ಕಾಲ್ ಮಾಡಿರ್ತಾನೆ. ಅಮ್ಮ, ಇವತ್ತು ಬೇತಾಳೆನೆ ನನ್ನನ್ನ ಮನೇಲಿ ಉಳಿಸ್ಕೊಂಡ್ಲು, ನೀನ್ ಕೊಟ್ಟಿರೋ ಊಟನ ಎಷ್ಟು ಇಷ್ಟಪಟ್ಟು ತಿಂದ್ಲು ಗೊತ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಹೌದೇನೋ, ಒಳ್ಳೇದಾಯ್ತು ಕಣೋ, ನಮ್ ವೇದ ಆರೋಗ್ಯವಾಗಿದ್ರೆ ನನ್ಗಷ್ಟೇ ಸಾಕು ಅಂತ ಜಯ ಹೇಳ್ತಾಳೆ. ನೋಡಮ್ಮ, ಅವಳಿಗೆ ಏನೂ ಆಗಲ್ಲ, ನೀನೇನು ವರಿ ಮಾಡ್ಕೋಬೇಡ. ಸರಿ ಅಮ್ಮ, ನಾನು ಮತ್ತೆ ಫೋನ್ ಮಾಡ್ತೀನಿ ನಿನಗೆ ಅಂತ ಹೇಳಿ ವಿಕ್ರಮ್ ಫೋನ್ ಕಟ್ ಮಾಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಪ್ರೀತಮ್ ಬರ್ತಾನೆ. ಏನು ಏನೋ ಮಾತಾಡ್ಬೇಕು ಬನ್ನಿ ಯಜಮಾನ್ರೆ ಅಂತ ಕರೆದಿದ್ದು? ಅಲ್ಲ, ಸಡನ್ ಆಗಿ ಏನ್ ಇಷ್ಟೊಂದು ಮರ್ಯಾದೆ ಅಂತ. ಏನು ನಿನ್ ಹೆಂಡ್ತಿ ನನ್ ಮನೇಲಿದ್ದಾಳೆ ಅಂತನಾ? ಏನೋ ನಿನ್ ಪಾಡು, ವಾಚ್ಮ್ಯಾನ್ ತರ ಈ ತರ ಅಲ್ದಾಡೋ ಬದ್ಲು ನೀನು ಮನೆಗೆ ಹೋಗೋದೇ ಒಳ್ಳೇದಲ್ವಾ? ಓ, ವೇದ ನನ್ ಜೊತೆ ಇದ್ದಾಳೆ ಅಂತನಾ ಅಂತ ಪ್ರೀತಮ್ ಹೇಳುವಾಗ್ಲೇನೆ ವಿಕ್ರಮ್ಗೆ ತುಂಬಾನೇ ಕೋಪ ಬರುತ್ತೆ. ಪ್ರೀತಮ್ನ ಚೆನ್ನಾಗಿ ಹೊಡಿತಾನೆ. ಏಯ್, ನಂದಲ್ಲ ಅಂತ ಗೊತ್ತಿದ್ರು ಇನ್ನೊಬ್ರ ಮೇಲೆ ದಬ್ಬಾಳ್ಕೆ ಮಾಡೋನ್ನ ಉಗ್ರ ಮುಗ್ರಾಮಿ ಅಂತಾರೆ ಕಣೋ. ಬಾರ್ಡ್ರು ದಾಟೋ ಧೈರ್ಯ ಮಾಡಿದೀಯಾ, ಆದ್ರೆ ಇಲ್ಲಿರೋ ಸೈನಿಕನ್ ಬಗ್ಗೆ ನಿನಗ್ ಗೊತ್ತಿಲ್ಲ. ಬೇತಾಳ ನನ್ನ ಹೆಂಡ್ತಿ ಕಣೋ, ಅವಳು ನನ್ನನ್ ಪ್ರೀತಿಸ್ತಾ ಇರೋದು. ಇಷ್ಟೆಲ್ಲ ಗೊತ್ತಿದ್ದು ಅವಳ ಮೇಲೆ ನೀನ್ ಆಸೆ ಪಡ್ತಾ ಇದೆಯಲ್ಲ, ನಮ್ ಮನೆಗೆ ಗುಳ್ಳೆ ನರಿತರ ನೀನ್ ಯಾಕ್ ಬರ್ತಾ ಇದೆ ಅಂತ ನಂಗೆ ಚೆನ್ನಾಗ್ ಗೊತ್ತು ಕಣೋ. ಆದ್ರೂ ನೀನ್ ಉಳ್ಕೊಂಡಿದ್ ಯಾಕ್ ಗೊತ್ತಾ? ನನ್ ಬೇತಾಳ್ನಿಂದ. ಈಗ ಅವಳನ್ನ ಈ ಸ್ಥಿತಿಗ್ ತಂದು ನನ್ ಮುಂದೆ ಕಾಲರ್ ಎತ್ಕೊಂಡ್ ತಿರ್ಗಾಡ್ತೀಯ. ಏಯ್, ಕೈ ಕಾಲು ಎಲ್ಲಾನು ಲ್ಯಾಪ್ಸ್ ಮಾಡಿ ತಲೆನ ಎಗ್ರಿಸ್ಬಿಡ್ತೀನಿ. ಇದೆಲ್ಲ ನನ್ಗೆ ಕಷ್ಟದ ವಿಷಯನೇ ಅಲ್ಲ ಕಣೋ. ಆದ್ರೂ ಯಾಕೆ ಸುಮ್ನಿದೀನಿ ಅಂತ ಗೊತ್ತಾ? ಇದೇ ಬೇತಾಳಂಗೋಸ್ಕರ. ಅವಳ ಮೇಲೆ ನಿನ್ ನೆರಳೇನಾದ್ರೂ ಬಿತ್ತೋ ಸಿಗ್ದಾಕಿ ಊರ್ ಬಾಗ್ಲು ಮುಂದೆ ತೋರಣ ಕಟ್ಬಿಡ್ತೀನಿ. ಅಷ್ಟೇ ಅಲ್ಲ, ನನ್ನ ಬಗ್ಗೆ ಏನಾದ್ರೂ ನನ್ನ ಬೇತಾಳನ ಹತ್ರ ಫಿಟ್ಟಿಂಗ್ ಇಟ್ರೆ ನಿನ್ ಬಾಡಿ ಹಾಸ್ಪಿಟಲ್ಗೆ ಹೋಗಲ್ಲ, ಕಾರ್ಪೊರೇಷನ್ ತೊಟ್ಟಿಗೆ ಹೋಗುತ್ತೆ. ಹೋಗ್ತಾ ಇರು ಇಲ್ಲಿಂದ, ಏನೋ ನೋಡ್ತಾ ಇದೀಯಾ, ಹೋಗ್ತಾ ಇರು ಅಂತ ವಿಕ್ರಮ್ ಹೇಳ್ತಾನೆ. ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂಡು ಒಳಗಡೆ ಬಂದು ಕುಂತಿರ್ತಾನೆ. ಅಷ್ಟ್ರಲ್ಲಿ ವೇದ ಬಂದು ಏನಾಯ್ತು ಪ್ರೀತಮ್ ಅಂತ ಕೇಳ್ತಾಳೆ. ಅದು ಜಾರ್ ಬಿದ್ಬಿಟ್ಟೆ ವೇದ ಅಂತ ಪ್ರೀತಮ್ ಹೇಳ್ತಾನೆ. ಅಯ್ಯೋ, ನೋವಾಗ್ತಾ ಇದೀಯಾ, ನಾನೇನಾದ್ರೂ ಹಚ್ಲಾ ಅಂತ ವೇದ ಹೇಳುವಾಗ್ಲೇನೆ, ಹಚ್ತೀಯ ವೇದ, ಹಚ್ಚು ಅಂತ ಪ್ರೀತಮ್ ಹೇಳ್ತಾನೆ. ವೇದ ಸರಿ ಆಯ್ತು ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಪ್ರೀತಮ್ ಎಲ್ ಪೇನ್ ಆಗ್ತಾ ಇದೆ, ಹಚ್ತೀನಿ ಅಂತ ವೇದ ಹೇಳ್ತಾಳೆ. ಇಲ್ಲೇ ವೇದ, ಶೋಲ್ಡರ್ ಹತ್ರ ಹಚ್ಚು ವೇದ ಅಂತ ಪ್ರೀತಮ್ ಹೇಳ್ತಾ ಇದ್ದಂಗೆನೆ ಅಷ್ಟರಲ್ಲಿ ವಿಕ್ರಮ್ ಬರ್ತಾನೆ. ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಮೇಡಮ್. ಏನ್ ಮೇಡಮ್ ನೀವು ಇವಾಗ ತಾನೇ ರಿಕವರಿ ಆಗಿದ್ದೀರಾ, ಈ ಕೆಲ್ಸ ಎಲ್ಲ ನೀವು ಮಾಡ್ತೀರಾ? ನಾನ್ ಮಾಡ್ತೀನಿ ಕೊಡಿ ಇಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಇಲ್ಲ ಇಲ್ಲ, ವೇದಾನೇ ಹಚ್ಲಿ ಅಂತ ಪ್ರೀತಮ್ ಹೇಳ್ತಾನೆ. ಏನ್ ಸರ್ ನೀವು ಮೇಡಮ್ನ ನೋಡಿ ಮೈಸೂರ್ ಮಲ್ಗೆ ತರ ಸಾಫ್ಟ್ ಆಗಿದ್ದಾರೆ, ಅವ್ರು ಮಸಾಜ್ ಮಾಡಿದ್ರೆ ವರ್ಕ್ ಆಗಲ್ಲ, ಆದ್ರೆ ನಾನ್ ಮಸಾಜ್ ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ. ಮೇಡಮ್ ಇವಾಗ ಏನು ಸರ್ ರಿಕವರ್ ಆಗ್ಬೇಕಾ ಬೇಡ್ವಾ? ನಾನ್ ಮಾಡ್ತೀನಿ ಕೊಡಿ ಮೇಡಮ್ ಅಂತ ಹೇಳಿ ಆಯಿಂಟ್ಮೆಂಟ್ ಹಚ್ಚೋ ನೆಪದಲ್ಲಿ ಚೆನ್ನಾಗಿ ಕೈಕಾಲೆಲ್ಲ ಮುರಿದಾಕ್ತಾನೆ. ಅಷ್ಟ್ರಲ್ಲಿ ವೇದ ಬಂದು ಏನಿದು ಮೂಳೆ ಮುರಿಯೋ ಥರ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಕೇಳ್ತಾಳೆ. ಏನ್ ಮೇಡಮ್ ಅದೇ ಬರೀ ತಮಾಷೆ ಮಾಡ್ತಾರೆ ಇವರು, ಅದೆಲ್ಲ ನೊಟ್ಕೆ ಸೌಂಡ್ ಮೇಡಮ್ ಅಂತ ವಿಕ್ರಮ್ ಹೇಳ್ತಾನೆ. Thank you Vikram ಅಂತ ವೇದ ಹೇಳ್ತಾಳೆ. Welcome madam, ಅದ್ರಲ್ಲೇನಿದೆ ಅಂತ ವಿಕ್ರಮ್ ಹೇಳ್ತಾನೆ. ಪ್ರೀತಮ್ ಅಂದಾಗೆ ಅಲ್ಲಿ ಮೇಲೆ ಬರೀ ಸೀರೆಗಳಷ್ಟೇ ಇದೆ, ಬ್ಲೌಸ್ ಒಂದೂ ಇಲ್ಲ, ಸೀರೆಗಳೆಲ್ಲ ಹೊಸಾದಾ ಅಂತ ವೇದ ಕೇಳ್ತಾಳೆ. ಸಿಕ್ಕಿರೋ ಟೈಮಲ್ಲಿ ಹೊಸ ಸೀರೆ ತರಕ್ಕೆ ಸಾಕಾಗಿಲ್ಲ, ಇನ್ನು ಬ್ಲೌಸ್ ಬೇರೆ ಹೊಲ್ಸ್ಬೇಕಿತ್ತಾ ಅಂತ ಪ್ರೀತಮ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಅದು ಏನಿಲ್ಲ ವೇದ, ನಿನ್ಗೆ ಆಕ್ಸಿಡೆಂಟ್ ಆಗಿ ನೆನ್ಪೆಲ್ಲ ಹೊರಟೋಗಿತ್ತಲ್ಲ, ನೀನು ಮೊದ್ಲೇ ಬೇಜಾರಲ್ಲಿರ್ತೀಯ, ಹೆಣ್ಮಕ್ಳಿಗೆ ಹೊಸ ಸೀರೆ ಒಡವೆಗಳಂದ್ರೆ ತುಂಬಾನೇ ಇಷ್ಟ ಆಗುತ್ತಲ್ವಾ, ಅದಕ್ಕೆ ನೀನ್ ಯಾವಾಗ್ಲೂ ಖುಷಿಯಾಗಿರ್ಲಿ ಅಂತ ಎಲ್ಲಾನು ಹೊಸ ಸೀರೆಗಳನ್ನೇ ತಂದಿಟ್ಟಿದ್ದೀನಿ, ಮ್ಯಾಚಿಂಗ್ ಬ್ಲೌಸ್ಗಳನ್ನ ನಾಳೆನೆ ಡಿಸೈನರ್ ಕಳ್ಸ್ಕೊಟ್ಬಿಡ್ತಾರೆ ಅಂತ ಪ್ರೀತಮ್ ಹೇಳ್ತಾನೆ. ಅಲ್ಲ ಪ್ರೀತಮ್, ನನ್ಗೆ ಇನ್ನೊಂದ್ ಡೌಟ್ ಇದೆ, ನಮ್ ಮದ್ವೆ ಹೇಗಾಯ್ತು? ನಮ್ದು ಅರೇಂಜ್ ಮ್ಯಾರೇಜಾ ಇಲ್ಲ ಲವ್ ಮ್ಯಾರೇಜಾ ಅಂತ ವೇದ ಕೇಳ್ತಾಳೆ. ಪ್ರೀತಮ್ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾನೆ. ಅದು ವೇದ ಅಂತ ಹೇಳುವಾಗ, ಹೇಳಿ ಸರ್ ಹೇಳಿ ಹೇಳಿ ಅಂತ ವಿಕ್ರಮ್ ಹೇಳ್ತಾನೆ. ಏ ಡ್ರೈವರ್, ನಿನ್ ಕೆಲ್ಸ ಮುಗಿತಲ್ಲ, ನನ್ ಪಕ್ಕದಲ್ಲೇ ಬಂದ್ ಕುಂತ್ಕೊಂಡಿದ್ದಿ, ಎಷ್ಟೋ ಧೈರ್ಯ ನಿನ್ಗೆ, ಹೋಗೋ ಆಚೆ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ಅದ್ ಸರಿ, ನಮ್ ಮದ್ವೆ ಎಲ್ಲಾಗಿದ್ದು ಅಂತ ವೇದ ಕೇಳ್ತಾಳೆ. ಅದು ಮನೆಯಲ್ಲೇ ಆಗಿದ್ದು ವೇದ, ಮನೆಯಲ್ಲೇ ಇರು ವೇದ, ನಿನ್ಗೆ ನಮ್ ಮದ್ವೆ ವಿಡಿಯೋ ತೋರಿಸ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ವೇದ ವಿಡಿಯೋ ಎಲ್ಲ ನೋಡಿ, ಎಲ್ಲ ಇದೆ, ಅದ್ರ ತಾಳಿ ಕಟ್ಟಿರೋ ವಿಡಿಯೋ ಎಲ್ಲಿ ಪ್ರೀತಮ್ ಅಂತ ವೇದ ಕೇಳ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಸತ್ಯಮೂರ್ತಿ ಮನೆಯಲ್ಲಿ ಸತ್ಯವತಿ ಮತ್ತೆ ಅಂಬುಜಾಗೆ ಎಲ್ಲಾ ವಿಷಯ ಗೊತ್ತಾಗಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಉಪ್ಪು ತಿಂದ ಮನೆಗೆ ದ್ರೋಹ ಬಗಿಬಾರ್ದು ಅಂತ ಹೇಳ್ತಾರೆ. ಅಂತದ್ರಲ್ಲಿ ನಮ್ಮನೇಲೆ ಇದ್ದು ನಮ್ಮನೇಲೆ ತಿಂದು ನಮ್ಮನೇಲೆ ಕುಡ್ದು ನಂಬೆನಿಗೆ ಚೂರಿ ಹಾಕಿದಾನೆ, ಸರಿ ಅವನ್ ಮಾಡಿದ್ದು ಅಂತ ಸತ್ಯವತಿ ಹೇಳ್ತಾರೆ. ಅವನು ಗೊತ್ತಾಗ್ದೆ ಏನೋ ಮಾಡಿದಾನೆ ಅಂತ ಚೈತ್ರ ಹೇಳಕ್ ಬರ್ತಾನೆ. ಮುಚ್ಚೆ ಬಾಯಿ, ಗೊತ್ತಾಗ್ದೆ ಎಡು ಬಿಡ್ಬೋದು, ಆದ್ರೆ ಗೊತ್ತಿದ್ದು ಕಾಲ್ ಕೊಟ್ಟಿ ಬೀಳ್ಸೋದಿದ್ಯಲ್ಲ ಅದು ಗೊತ್ತಿಲ್ದೆ ಮಾಡೋದಲ್ಲ, ಬೇಕು ಅಂತಾನೆ ಅವ್ನ್ ಇದನ್ ಮಾಡಿರೋದು ಅಂತ ಅಂಬುಜ ಹೇಳ್ತಾರೆ. ಏಯ್, ಅವನಂತೂ ಉದ್ಧಾರ ಆಗಲ್ಲ ಕಣೆ, ವೇದನ್ ತಲೆಗೆ ಇವ್ ನೋಡಿದ್ರೆ ಆ ದೇವ್ರು ಇವನ್ ತಲೆಗೆ ಒಡ್ದೇ ಹೊಡಿತಾನೆ, ಅವನ್ಗೆ ಇನ್ ಮುಂದೆ ಈ ಮನೇಲಿ ಒಂದ್ ಚೂರು ಜಾಗ ಇರಲ್ಲ, ಅವನ್ ಜೀವನ ಹಾಳಾಗೋಗುತ್ತೆ ಅಂತ ಸತ್ಯವತಿ ತುಂಬಾ ದುಃಖದಿಂದ ಹೇಳ್ತಾ ಇರ್ತಾರೆ. ಏನಮ್ಮ ನೀನು ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಪಾಪಿನ ಬೈದು ನೀನ್ ಯಾಕೆ ಮನ್ಸ್ಗೆ ಹಿಂಸೆ ಮಾಡ್ಕೊಂತಾ ಇದೀಯಾ, ಬಿಡಮ್ಮ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಹೇಗೋ ಬಿಡ್ಲಿ, ನನ್ನ ಹೊಟ್ಟೆ ಉರ್ದೋಗ್ತಾ ಇದೆ, ಪಾಪ ನಮ್ ವೇದ ಚಿಕ್ಕ ವಯಸ್ಸಲ್ಲೇ ಪಡ್ಬಾರ್ದ್ ಕಷ್ಟಪಟ್ಟು ಜೀವನ ಕಟ್ಕೊಂತಾ ಇದ್ಲು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಅವಳ ಜೀವನದಲ್ಲೂ ಆಟ ಆಡ್ತಾ ಇದ್ದಾನಲ್ಲ ಇವನು ಅಂತ ಸತ್ಯವತಿ ಹೇಳ್ತಾ ಇರ್ತಾರೆ. ಈ ಕಡೆ ವೇದ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋಕಾಗ್ದೆ ಪ್ರೀತಮ್ ಇರ್ತಾನೆ. ಅದು ವೇದ, ಅದು ಕರಪ್ಟ್ ಆಗ್ಬಿಟ್ಟಿದೆ, ಅದನ್ನ ಹೇಳಿದೀನಿ ನಾನು, ರೆಡಿ ಮಾಡಿ ಕೊಟ್ಬಿಡ್ತಾರ ಅವರು, ಅವ್ರು ರೆಡಿ ಮಾಡಕ್ಕೆ ಅವ್ರಿಗೂ ಟೈಮ್ ಇಲ್ಲ, ನಾನು ಕೂಡ ಈ ಕಡೆ ಬ್ಯುಸಿ ಆಗ್ಬಿಟ್ಟಿದೆ, ಅದಕ್ಕೆ ತಗೊಂಡ್ ಬರಕ್ ಆಗಿಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಮದ್ವೆ ಮನೇಲೆ ನಡೆದಿದ್ದ ಅಂತ ವೇದ ಕೇಳ್ತಾಳೆ. ಮನೆನಲ್ಲ ಬೇತಾಳ, ನಮ್ ಮದ್ವೆ ನಡೆದಿದ್ದು ದೇವಸ್ಥಾನದಲ್ಲಿ, ಅದ್ ಹೇಳೋ ಟೈಮು ಹತ್ರ ಬರ್ಲಿ ಅಂತ ಕಾಯ್ತಾ ಇದ್ದೀನಿ, ಏನಾದ್ರೂ ಒಂದ್ಸಲ ಅದ್ ಹತ್ರ ಬಂದ್ರೆ ನೀನ್ ಮತ್ತೆ ನನ್ನನ್ ಬಿಟ್ಟು ಹೋಗ್ಬಾರ್ದು ಕಣೆ, ಆ ತರ ನಾನ್ ನಿನ್ನ ನೋಡ್ಕೊಂತೀನಿ, ನಿನ್ನ ನಾನು ಯಾವತ್ತೂ ದೂರ ಮಾಡ್ಕೊಳಲ್ಲ ಕಣೆ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಹೌದು ವೇದ, ಹೌದು, ಮನೇಲೇ ನಡೆದಿದ್ದು, ನಡಿ ಇವಾಗ ನಾವು ರೆಸ್ಟ್ ಮಾಡೋಣ ಅಂತ ಪ್ರೀತಮ್ ಹೇಳ್ತಾನೆ. ಈ ಕಡೆ ವಿಕ್ರಮ್ ಹೋಗ್ಬೇಡ ಅಂತ ಸನ್ನೆ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಪ್ರೀತಮ್, ನೀನ್ ಹೋಗಿರು ವೇದ, ನಾನ್ ಬರ್ತೀನಿ ಆಮೇಲೆ, ನೀನ್ ಹೋಗು ಅಂತ ಪ್ರೀತಮ್ ಹೇಳ್ತಾನೆ. ಇಲ್ಲ, ಇದಕ್ಕೆಲ್ಲ ಏನಾದ್ರೂ ವ್ಯವಸ್ಥೆ ಮಾಡ್ಲೇಬೇಕು, ಏನಾದ್ರೂ ಪ್ಲಾನ್ ಮಾಡ್ತೀನಿ ಅಂತ ಪ್ರೀತಮ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.